ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರೀ ಹಿಂಗಾದ್ರೆ ತಡ ಯಾಕೆ, ನೋಡ್ಕೊಂಬರೋಣಂತ. ಟೈಮ್ ಈಗ 6:45 ಗಂಟೆ ಆಗೈತಿ. ಎದ್ದು ಕಸಾತಿ ಅಷ್ಟು ಗುಡ್ಸೀನಿ. ನಮ್ಮ ಯಜಮಾನ್ರು ಇನ್ನೂ ಬಾಗ್ಲ ತೊಳೆದಿಲ್ಲ, ಕಸ ಅಷ್ಟು ಗುಡ್ಸೀನಿ. ನಮ್ಮ ಪಪ್ಪಿ ನೋಡ್ರಿ, ಇಲ್ಲೇ ಮಕ್ಕೊಂಬಿಟ್ಟಿರ್ತೈತಿ. ಮಾವಿನಕಾಯಿ ದಿನ ಉದುರ್ತಾವಲ್ಲ, ದಿನ ಆರಿಸಿ ಇಡೋದ ಒಂದು ಕೆಲಸ ನೋಡ್ರಿ. ದೊಡ್ಡ ದೊಡ್ಡ ಮಾವಿನಕಾಯಿ ಉದುರಾಕತ್ತಾವ. ನಮ್ಮ ಯಜಮಾನ್ರು ರಾತ್ರಿ ಪೂರ್ತಿ ನೀರು ಹಾಸಿರ್ತಾರೆ, ಹಗಲಿ ಪೂರ್ತಿ ಮಕ್ಕೋತಾರಂತ ಅಂದ್ಕೊಂಡಿರಿ. ಇಲ್ಲ, ಹಗಲಿ ಪೂರ್ತಿ ಏನು ಮಕ್ಕೊಳಂಗಿಲ್ಲ, ಹೇಳ್ತಾರೆ. ಈಗ ನೋಡಿರಿ, ಟೈಮ್ದ 6:45 ಆಗೈತೆ ಅಂತನ್ನಲ್ಲ. ಈಗ ಬಾಗ್ಲಾತಿ ತೊಳೆದು ರಂಗವಲ್ಲಿ ಹಾಕಿ, ರಂಗವಲ್ಲಿ ಅಲ್ಲ ರಂಗೋಲಿ, ರಂಗೋಲಿ ಹಾಕಿ ದಿನಾನ ಶುರು ಮಾಡೋಣಂತ್ರಿ. ಜಳಕಕ್ಕೆ ನೀರು ಕಾಸಾಕಿಟ್ಟ. ಬೇವಿನ ಹೂವು ನೋಡ್ರಿ ಎಷ್ಟು ಬಿಟ್ಟಾವ. ಕಸ ಗುಡಿಸ್ಕೊಂತ ಬಂದ ಕೋಳಿ ಬಿಟ್ಟಂಗಳ ಕಸ ಗುಡಿಸಿ, ನಮ್ಮ ಗೌರಿ ಸಗಣಿ ತುಂಬೋಗದ, ನಮ್ಮ ಗೌರಿ ಹಾಲು ಹಿಂಡಿ ಅದಕ್ಕೆ ಹೊಟ್ಟೆ ಇಟ್ಟೆ ನೋಡ್ರಿ. ನಮ್ಮ ಲಕ್ಷ್ಮಿ ಹಾಲು ಕುಡಿಯಾಕತ್ತಾಳು. ನಮ್ಮ ಕರ ಈ ಸಲ ಎಷ್ಟು ಚಂದ ಐತಿ, ತಾಯಿಗತೆ ಇಲ್ಲ, ಒಟ್ಟು ಚಂದ ಐತಿ ಕರ. ಹಾಲೆಲ್ಲಿಟ್ಟು ನಾನು? ಇನ್ನೂ ಹಾಲ್ನವ್ರು ಬಂದಿಲ್ಲ. ಹಾಲ್ನವ್ರು ಬಂದಿಂದ ಅಯ್ಯ ಎಲ್ಲಿಟ್ಟು ನಾನು? ಇಲ್ಲಿಟ್ಟೆನು, ಇಲ್ಲಿ ತೆಗಿಬೇಕು. ಹಾಂ, ಇಷ್ಟು ಹಾಲು ಇಟ್ಟೆ ನೋಡ್ರಿ. ಅಂದರೆ 2 ಲೀಟ್ರ್ ಹಾಲು ಹಾಕಿ ಉಳ್ದಿದ್ದು ಮನೆಗೆ ಇಟ್ಕೋತೀವಿ. ಇಲ್ಲೇ ಇಡ್ತೇನೆ, ಯಾಕಂದ್ರೆ ಅಲ್ಲಿ ಹುಳ ಹತ್ತಿ ಬೀಳ್ತಾವ, ಅದರ ಸಲುವಾಗಿ. ಇವಿಷ್ಟು ನೋಡ್ರಿ ಹಾಲು.
ಚೂರು.
ಎದಕ್ಕೆ ಹಚ್ಚಿ ಹಚ್ಚು?
ಯಾರು ಇದು ನೋಡಿ ಮತ್ತೆ ಹೊಲಸು.
ಏನು?
ಯಾ ನಮ್ಮನೆ ಹೊಲಸೈತೆ ನೋಡಿ, ಫ್ರಿಜ್ ಹೊಲಸು.
ಧೂಳು ಇಷ್ಟೇ ಯಾಕೆ, ಎಲ್ಲಿಂದ ಬರ್ತೈತೆ ಯಾರಿಗೆ ಗೊತ್ತದ?
ನೋಡಿ.
ಚಾ ಕಾಸಾಗತ್ತೇನೆ.
ಖರೇನ ಕೆಲಸ ಮಾಡಿಲ್ಲ ಮಾಡಿಲ್ಲ.
ನಾ ವಿಡಿಯೋ ಮಾಡಾಕತ್ತೇನೆ.
ರೊಕ್ಕನ ಕೊಟ್ಟ ತಂದೈತಿ ಫ್ರಿಜ್ಜಿಗೆ.
ಎಲ್ಲಾರು ಕಳ್ತನ ಮಾಡಿ ತೊಗೊಂಬರ್ತಾರನ.
ಫ್ರಿಜ್ಜಿಗೆ ರೊಕ್ಕ ಕೊಟ್ಟೈತಿ.
ಸುಮ್ಮೀರ ಮಾರಾಯ.
ನಾ ಯಾಕೆ ಸುಮ್ಮನೆ?
2 ಲೀಟ್ರ್ ಹಾಕಿ ನೋಡಿ ಹಾಲು.
ನಾ ಏನು ಮಾಡಲಿ?
ಹೇಳಿ.
ನಾ ಯಾಕೆ ಹೇಳ್ತೀನಿ?
ಇವು ಹೋಟೆಲ್ಗಳಾಗ ಇದನ್ನ ಚಾ ಕಾಸ್ತಾರಲ್ಲ ವೆಂಕಟೇಶ, ಈ ಹಿತ್ತಾಳಿ ಬೋಗಾನಿ ಬರ್ತಾವಲ್ಲ, ಅದ್ರಾಗ ಚಾ ಕಾಸ್ತಾರ ನೋಡಿ. ಅದ್ರಾಗ ಕಾಸಿದ್ರೆ ಏನು ಟೇಸ್ಟ್ ಮಸ್ತ್ ಬರ್ತೈತೇನೋ ಹಿತ್ತಾಳಿ. ಮತ್ತು ಯಪ್ಪ, ನಮ್ಮವ್ವ ಎಷ್ಟು ದೊಡ್ಡದು ಕೊಟ್ಟಾಳ ಹಿತ್ತಾಳಿ ಬೋಗಾನಿ. ಸಣ್ಣದು ಕೊಡ್ಬೇಕಿಲ್ಲ, ಚಾ ಮಾಡ್ಕೊಂಡು ಕುಡಿ ಅಂತ.
ನಿಮ್ಮ ಅವ್ವ ಏನು ಕೊಟ್ಟಿಲ್ಲ ನಾನು?
ನಮ್ಮವ್ವ ಎಲ್ಲ ಕೊಟ್ಟ. ಎಷ್ಟು ದೊಡ್ಡದೈತೆ ಅದು, ಒಂದು ದೊಡ್ಡ ಕೊಡಿಲ್ಲ, ಒಂದು ಕೊಡ ನೀರು ಹಿಡಿತೈತಿ. ಈಗೆಲ್ಲ ರೇಟ್ ಜಾಸ್ತಿ ಅಲ್ಲ ಹಿತ್ತಾಳಿ ತಾಮ್ರ. ನಮ್ಮ ಮನೇಲಿ ಹೋಟೆಲ್ಗೆ ಹೋಗಿದ್ನಿಲ್ಲ ಪಾರ್ಸೆಲ್ ತರಕ್ಕೆ, ಅಲ್ಲಿ ಹಿತ್ತಾಳೆ ಬೋಗಾಣಿ ಐತು. ಸಣ್ಣ ಹಿತ್ತಾಳಿ ಬೋಗಾಣಿ ಒಳಗೆ ನಾನು ಚಾ ಕಾಸಿ ಕೊಟ್ಟು ಬಿಡ್ತಾರೆ.
ಇದ್ದಾಳ ನೋಡಿ, ಕಾಸು ಕೊಡ್ಬಾರ್ದು ನಾವು ನೋಡ್ಕ.
ತಗೋಪ್ಪ.
ನೋಡಪ್ಪ, ಕಾಲು ನೋವಾಗೈತಿ.
ಒಂದು ವಾಟ್ ಸಂಜೆನಾಗ ಹಾಲು ಹೆಪ್ಪ ಹಾಕಿಲ್ಲ, ತಗೋ ಮೊಸರಿಲ್ಲ. ಏನು ಬಿಸ್ಕಿಟ್? ಯಾವ ಬಿಸ್ಕಿಟ್ ಅವ? ಟೇಸ್ಟ್ ಇರಂಗಿಲ್ಲ.
ಅಯ್ಯೋ, ಗುಡ್ಡ ಬಿಸ್ಕಟ್.
ಗುಡ್ಡೆ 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 ಅದ, ಗುಡ್ಡೆ ಗುಡ್ಡೆ ಅನ್ನೋದು, ಗುಡ್ಡ ಡೇ ಅಲ್ಲ, ಗುಡ್ಡೆ ಅನ್ನೋದು. ಮಾರಿ ಗೋಲ್ಡ್ ಟೇಸ್ಟ್ ಇರಂಗಿಲ್ಲ ಅವ. ಶುಗರ್ಲೆಸ್. ಬೆಣ್ಣೆ ಕಾಸ್, ತುಪ್ಪ ಕಾಸ್ಬೇಕು ಬೆಣ್ಣೆ. ಏನು ಹಾಲು ಕಾಯಲ್ಲಲ್ಲ, ಮಾಡಿಸ್ಬಿಡ್ಲಾ? ವೆರಿ ಜೋರು ಇಡ್ತೇನೆ.
ಭಾಳ ತಕ ಮಕ್ಕೊಂಡ್ಬಿಟ್ಟಾನ.
ಫೋನ್ ಸೈಲೆಂಟ್ ಮಾಡ್ಬೇಕಪ್ಪ. ಸೈಲೆಂಟ್ ಮಾಡ್ಬೇಕು ಅಂದ್ರೆ ಚಿಂತೆ.
ಚಾದಾಗ ಎದ್ದಿದ್ರು ಕುಡಿಯಂಗಿಲ್ಲ.
ಏನೋ ಹಾಲು ಹೆಪ್ಪ ಹಾಕ್ಬಿಡ್ಲಿನ? ಹಾಲು ಹತ್ತಿ ಉಣ್ತೀಯ ನೀನು? ಇಲ್ಲ, ಹಾಲು ಹೆಪ್ಪ ಹಾಕ್ತಾನೆ. ಇವತ್ತೇನು ಸ್ಪೆಷಲ್ ಅಡುಗೆ ಮಾಡ್ತೀನಿ ವೆಂಕಟೇಶ, ಏನಂತ ಗೆಸ್ ಮಾಡು. ಜಳಕ ಮಾಡಿ ಬರ್ತಾನೆ. ಜಳಕ ಮಾಡಿ ನಮ್ಮ ದೇವ್ರನ್ನ ಪೂಜೆ ಮಾಡಿ, ನೀನೆ ನನ್ನ ದೀಪ ಹಚ್ಚಿನಿ, ಅದನ್ನು ಸಕ್ಕರೆ ನೈವೇದ್ಯ ಹಿಡಿದಿರ್ತೀನಿ. ಅದನ್ನ ಪ್ರತಿದಿನ ತೆಗಿತಿದ್ದೆ, ಬಟ್ ನಿನ್ನೆ ತೆಗೆದೀನಿ. ಇಲ್ಲಿ ನೋಡ್ರಿ ಹಿಂಗೆ ನಮ್ಮ ಈಶ್ವರ ನೋಡ್ರಿ, ಎಷ್ಟು ಚಂದ, ಎಷ್ಟು ಕ್ಯೂಟ್ ಆಗ್ಯದಲ್ಲ. ಹಂಗೆ ಇರ್ತಾವ ಇಲ್ಲ ವೆಂಕಟೇಶ ಈಶ್ವರ? ಆದ್ರೆ ಓಮ್ ಈಚೆ ಕಡೆ ಐತದ. ಓಮ್ ಅಲ್ಲೇ ಕೊಟ್ರೆ ಯಾರಿಗೆ ಗೊತ್ತು. ಅದ ನಮ್ಮ ಹೊಲ್ದಾಗಿನ ಆರಕಾಯಿ ಇಲ್ಲ?
ಹ್ಞೂ.
ಹಾಂ, ಮತ್ತು ಆರಕಾಯಿ ಇದ್ರ ಬೀಳಾಕತ್ತಾವ ಅಂದಿಲ್ಲ.
ಅದ ಬೀಳಾಕತ್ತಾವ ಮತ್ತೆ.
ಅದ ಬಾ ಅಲ್ಲಿ ಮತ್ತೆ ಭಾಳ ಅದಾವ ಏನು ಆರಕಾಯಿ?
ಅಲ್ಲಿ ಇಲ್ಲಿ ಇಲ್ಲಿ ಆರು ಕಾಯಿ ಅದಾವ ತಂದು ನೀನು.
ಹ್ಞೂ.
ನೀನು ಇಷ್ಟು ಹೊಡ್ಲಿ ಏನ್ ಮಾಡ್ಲಿ ಇವನು?
ಎಷ್ಟು ಯಾಕೆ ಹೊಡಿತಿ? ಇಲ್ಲಿ ಇಡ, ದಿನ ಒಂದೊಂದು ಕುಡಿಯಾಕ ಬರ್ತೈತಿ.
ಅಲ್ಲಿ ಒಳಗೆ ಎರಡ್ದಾವ ನೋಡಿ ತಂದು.
ಅವು ಎಳ್ಳೀರನ?
ಹ್ಞೂ.
ಅಯ್ಯ ನಿನ್ನ, ನಾನು ನಿನ್ನ ಕೇಳ್ಬೇಕಂತ ಅನ್ನಿಲ್ಲ.
ಅದು ಗೊಂತಲ ಬಿದ್ದಂಗ ಕಾಣ್ತದ.
ನಾ ಇವನ್ಯಾಕೆ ಎಳಿ ಕೈಯಾಕ ಹೊರಗಿಟ್ಟನ ಅಥವಾ ಬಲ್ತವಂತ ನಾ ಅಂತಾನೆ. ಬರ್ರಿ ಫ್ರೆಂಡ್ಸ, ಎಳ್ನೀರು ಕುಡೀನಂತ ಬ್ಯಾಸ್ಗೆ ಟೈಮ್ನ್ಯಾಗ ಮಸ್ತ್ ಬಕ್ಕಿ. ನಮ್ಮ ಗಿಡದಾಗಿನ ಏನೇನಪ್ಪ ರೋಗ ಬಿದ್ದು ನೋಡ್ರಿ ಈ ಸಲ. ಆ ಕಡೆ ಹೋಗ್ಕನ ಅಷ್ಟು ದೂರ.
ತುಳ್ಕೊಂಬರ್ದು ತಡಿ.
ಅಯ್ಯ ಕಡಿ ಬರ, ಅಲ್ಯಾಕೆ ಸುಲ್ಕೊಂತ ಕುಂದಿರ್ತಿ? ತಡ ಆಕೈತಿ ವೆಂಕಟೇಶ.
ಒಟ್ಟ ಪೂರ ಎಳೆವು ಇಲ್ಲಿವ.
ಹೌದಾ? ಕೊಬ್ಬರಿ ಐತಿ? ಅಯ್ಯ,
ಇದ್ರ ಉಳಿಯಂಗಿಲ್ಲ.
ಮತ್ತು ನೀವು ಒಳಗಿಟ್ಟಿಲ್ಲ, ಮತ್ತು ನೀನು ಹೇಳ್ಬೇಕಿಲ್ಲ. ಅವ್ರಿಗೊಂದೆರಡು ಇವ್ರಿಗೊಂದೆರಡನ ಆಗಿ ಹೊಕ್ಕವು. 40 ಕಾಯಿ ಒಳಗೆ ಒಂದು 30-40 ಕಾಯಿ ಇದ್ರೆ ಒಂದು 20 ಕಾಯಿ ಅವ್ರಿಗೆ.
ಕಾಯಿ ಅದಾವ ಅದ್ರಾಗ ಭಾಳ ಅದಾವ ನೀರು.
ಹೌದಾ? ಇರ್ಲ, ಒಂದು 20 ಕಾಯಿ ಒಯ್ತೇನೆ.
ಆ ಬಾಳೆಹಣ್ಣ, ಮಜ್ಜಿಗೆ, ತುಪ್ಪ ಇದ್ದದ್ದು ಇಲ್ಲದ್ದು ಕುಡಿಯೋ ಬಳದ್ ಕಟ್ಟಿ ಕಳಿಸ್ತಿ ಅದು ಎಲ್ಲಿ ಹೋಗ್ಬೇಕೆಲ್ಲ.
ಏಯ್, ಅದ ಕಾಳು ಏನಾಕಿ ಹೋಗೋ ಗದ್ದಲದಾಗ.
ಏನೋ ಮೋಟ್ರದು ಬಂದ್ ಮಾಡ್ಬೇಕು.
ಕಾಯಿ ಹಿಂಗಾಗಿ ಉದ್ರಾಕತ್ತ ನೋಡ್ರಿ. ಒಂದು ಗೊಂಚಲ ಬಿದ್ದುಬಿಟ್ಟೈತೇನ ಅದ? ನಾನಾ ಹೊಕ್ಕೇನಿಂದ್ರಿ ಕಟ್. ಬಲ್ತಾವ ಕೊಬ್ಬರಿ, ಅವು ಇಟ್ರು ಕೆಟ್ಟ ಬಿಡ್ತಾವ.
ಬರ್ತಾವ.
ಅಯ್ಯೋ ಅಯ್ಯೋ, ಕಾಯಿ ಹೊಡು ಪದ್ಧತಿ ಅಲ್ಲದ ಮತ್ತೆ ವೆಂಕಟೇಶ. ಕಾಯಿ ಹೆಂಗೆ ಹೊಡಿತಾರ ಗೊತ್ತೈತೇನ? ಅಡ್ಡ ಮಲಗಿಸಿ ಕಾಯಿ ಹೊಡೆದ್ರ ಮತ್ತು ಅವು ಇದ್ಯಾಕಕ್ಕವು.
ಬಲ್ತಾವ, ಅಷ್ಟು ಪೂರ್ತಿ ಬಲ್ತಿಲ್ಲ. ಇರ್ಲಿ ಬಿಡು. ಇವತ್ತು ಮೊಟ್ಟೆ ಸಾರು, ಮೊಟ್ಟೆ ಸಾರು, ಮೊಟ್ಟೆ ಸಾರು ಮಾಡೋಣ. ಕುಡೀರಿ ಈ ಸರ ಹಾಲು.
ಕುಡಿ ಕುಡ್ತಾ.
ಬರ್ರಿ ಎಳ್ನೀರು ಕುಡೀನಂತ. ನಾವು ತೆಂಗಿನ ಹಾಲು ಅಂತೇವೆ ಅವಕ್ಕೆ. ಎಳೆ ನೀರು ಎಂದ್ ಬಿದ್ದಾವ ಇವು? ಅಷ್ಟು ರುಚಿ ಇಲ್ಲ ವೆಂಕಟೇಶ.
ಅದಪ್ಪ ಅಲ್ಲಿ ಗೊಂಜಲ್ ಕಟ್ ಆಗಿ 2 ದಿನ ಆಗೈತೆ ಅದು ಕಟ್ ಆಗೈತೆ. ಅದ ನರ ಸತ್ತತಿ ದಿವಸ ಎರಡು ಮೂರ ಬೀಳಾಕತ್ತಾವ ಉಳಿದಿದೆ.
ಆ ಗೊಂಚಲ್ದಾಗ ಇನ್ನೂ ಭಾಳ ಅದಾವ ನನ್ನ ಕಾಯಿ.
ಒಂದು ಏಳು ಎಂಟು.
ಎಷ್ಟು ಒಡದ ಇದನ್ನ ಮಾಡ ಕೆಳಗೆ ಹಿಂಗೆ ಒಡೆದಿಟ್ರೆ ಕಾಯಿ ಕೊಬ್ಬರಿ ಐತೆ, ಅದ್ರೊಳಗೆ ದಪ್ಪ ಐತಿ, ಒಣಗಿಸಿಟ್ರೆ ಬರ್ತೈತಿ. ಯಾವಾಗಿದಾಗ ಯಾವ ಏನೋ ಹಾ ಇದು ನೀರು ಅಷ್ಟು ರುಚಿ ಇಲ್ಲ. ನಮ್ಮ ಎಳ್ನೀರು ಗಿಡ, ಎಳ್ನೀರು ತೆಂಗಿನ ಗಿಡದಾಗ ಎಳ್ನೀರು ಸಿಕ್ಕಾಪಟ್ಟೆ ನೀರು ಅದಾವ್ರಿ. ಕಾಯಿನೂ ದೊಡ್ಡ ಹೋಕ್ಕವ ಮತ್ತು ನೀರು ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ. ನಾವು
ಅದಕ್ಕೆ ಒಂದ್ ನಾಲ್ಕು ಹೊಡೆದ್ ಬಿಡ್ಲಿನ?
ಹ್ಞೂ, ಹೊಡಿ, ಹೊಡೆದು ಬಿಡು. ಬಿಸಿಲಿಗೆ ಒಣಗಸಾಕ ಬರ್ತೈತಿ. ಮತ್ತು ಸುಮ್ಮನೆ ಕೆಟ್ಟ ಹೊಕ್ಕವ ಹಂಗೆ ಬಿಟ್ಟು ಅಂದ್ರೆ.
ಎಲ್ಲ.
ನಾನು ಪ್ರತಿ ಸಲ ಜೋಳದ ಕಡಬು ಮಾಡ್ತಿದ್ನಿ, ಮಸಾಲೆ ಕಡುಬು ಒಗ್ಗರ್ಣೆ ಕೊಟ್ಟು. ಆದರೆ ಇವತ್ತು ಸಜ್ಜಿ ಹಿಟ್ಟಿತ್ತು ಅಂದಿಟ್ಟ, ಮೊನ್ನೆ ರೊಟ್ಟಿ ಮಾಡಿದ್ನಿ, ಅದೊಂದಿಟ್ಟ ಹಿಟ್ಟು ಉಳ್ದಿತ್ತು. ಇದು ನಮ್ಮ ಗೌರಿಗೆ ಹಾಕಿದ್ರೆ ಬರ್ತಿತ್ತ. ನಂಗೆ ಸಜ್ಜಿ ಕಡುಬು ಒಂದ್ಸಲ ಅಂದ್ರೆ ಮಾಡೇವಿ ಪುಂಡಿ ಪಲ್ಯ ಜೊತೆ, ಮತ್ತು ಅದು ಮೆಣಸಿನ್ಕಾಯಿ ಪಲ್ಯ ಮಾಡ್ತೇವೆ ನಾವು, ಬಡ್ದು ಮೆಣಸಿನ್ಕಾಯಿ ಅಂತೇಳಿ, ಅದ್ರ ಜೊತೆ ಮಸ್ತ್ ಕಾಂಬಿನೇಷನ್. ಎಲ್ಲದಕ್ಕಿಂತ ಜಾಸ್ತಿ ಅಂತಂದ್ರೆ ಪುಂಡಿ ಪಲ್ಯ ಜೊತೆ. ಬಟ್ ಇದನ್ನ ಮಾಡಿ ಒಗ್ಗರ್ಣೆ ಕೊಟ್ಟು ತಿಂದ್ರೆ ಆತ ರುಚಿ, ಇದೊಂಥರ ರುಚಿ ಡಿಫ್ರೆಂಟಾಗಿ ಬರ್ತೈತೆ ಅಂಥೇಳಿ ಮಾಡಾಕಂತೇಳಿ ಸಜ್ಜು ಮಾಡ್ಕೊಳಕ ಮಾಡೇನಿ. ಇದ್ರೊಳಗೆ ಅರ್ಶಿಣ ಪುಡಿ ಹಾಕೀನಿ, ಅರ್ಶಿಣ ಪುಡಿ ಹಾಕಿ ಬೆಸಿಲ್ಲ ಸಜ್ಜಿ ಹಿಟ್ಟಿದ. ಮತ್ತು ರುಚಿಗೆ ತಕ್ಕಷ್ಟ ಒಂದೀಟ ಉಪ್ಪು ಹಾಕೇನಿ. ಈಗಿಲ್ಲೇ ನೀರು ಇಟ್ಟೇನಿ. ಹಿಟ್ಟಿನ ನೀರು ನಾವು ಹೆಂಗೆ ಹಾಕೋತಿಲ್ಲ ಸೇಮ್ ಹಂಗೆ ಭಾಳ ರುಚಿ ಆಕ್ಕವ. ಒಂದೇ ಥರ ನಮ್ಗೆ ಅಡ್ಗೆ ತಿಂದ ಬೇರೆ ಥರ ನಾಲ್ಗೆಗೆ ಡಿಫ್ರೆಂಟ್ ರುಚಿ ಕೊಡ್ಬೇಕಂತ ಅನ್ನಿಸ್ದಾಗ ಹಿಂಗೆ ಏನಾದರೂ ಮಾಡ್ಕೊಂಡು ತಿನ್ನೋದು ನೋಡ್ರಿ. ಕೆಲವ್ರು ಹೇಳ್ತೀರಿ ಬರೀ ಅಡ್ಗೆನೂ ಮಾಡ್ತೀರಿ, ಬೇರೆ ಏನಾದರೂ ತೋರಿಸ್ರಿ ಅಂತ. ಏನು ತೋರಿಸ್ಲಿ ರೀ ಈ ಟೈಮ್ನಾಗ? ಏನಿಲ್ಲ, ಲೈಫಲ್ಲಿ ಏನೂ ಚೇಂಜಸ್ ಇಲ್ಲ. ಹಂಗಾಗಿ ಚೇಂಜಸ್ ಇತ್ತಂದ್ರೆ ನಾನು ತೋರಿಸ್ತಿದ್ವಿ. ಬಟ್ ಬೇರೆ ಲಾಗರ್ಸ್ ಲೈಫಲ್ಲಿ ಚೇಂಜಸ್ ಆಕ್ಕಿರ್ತಾವೆ, ಫ್ಯಾಮ್ಲಿ ಫಂಕ್ಷನ್ ಅದು ಇದು ಅಂತೇಳಿ ಹಿಂಗೆ. ಬಟ್ ನನ್ನ ಲೈಫಲ್ಲಿ ನಾನು ಎಲ್ಲಿ ಹೋಗಂಗೆ ಇಲ್ಲ, ಇಲ್ಲೇ ಮನ್ಯಾಗ ಮಾಡೋದು ತಿನ್ನೋದು, ಇದ್ರೆ ಯಾವಾಗಲಾದ್ರೂ ನೀರು ಹಾಸೋದು. ಕಸಾತಿ ನಾನು ತೆಗಿಯಂಗಿಲ್ಲ, ನಮ್ಮ ಮನೆಯವರೇ ತೆಗಿತಾರೆ. ಈಗ ನನ್ನ ಕೇಳಿದ್ದೆ ಕಸ ತೆಗ್ಸಕ್ಕೆ ಹಚ್ಚಂಗಿಲ್ಲ ಅವ್ರು ತೆಗಿ ಅಂತಂದ್ರೆ ನಾನು ಏ ಕಸ ಇಲ್ಲ ಬಿಡಪ್ಪ ಅಂತ ಹೇಳಿ ಅಂತಿರ್ತೇನೆ. ಹಾಗಾಗಿ ಕೆಲಸ ಏನಿಲ್ಲಲ್ಲ, ಇದನ್ನೇ ಇರ್ತೈತಿ ಡೈಲಿ ರುಟೀನ್ ಅಂತಂದ್ರೆ ಏನ್ರಿ, ಮಾಡೋದು ತಿನ್ನೋದು. ಬಟ್ ಕೆಲವ್ರ ಲಾಗಲ್ಲಿ ಶಾಪಿಂಗ್ ಅದು ಇದು ಎಕ್ಸ್ಟ್ರಾ ಏನಾದರೂ ಕೂಡಿರ್ತೈತಿ. ನೋಡೋಣ್ರಿ, ಆ ದೇವ್ರ ದಯೆಯಿಂದ ನನ್ನ ಲೈಫಲ್ಲೂ ಚೇಂಜಸ್ ಆತಂತಂದ್ರೆ ನೀವು ಖುಷಿ ಪಡುವಂಥ ಲಾಗ್ಸ್ ಬಂದರೂ ಬರ್ಬೋದ ಮುಂದಿನ ದಿನಗಳಲ್ಲಿ. ನೋಡೋಣ, ಎಲ್ಲದಕ್ಕೂ ಆ ಭಗವಂತನ ಆಶೀರ್ವಾದ ಬೇಕು. ಸದ್ಯಕ್ಕೆ ಇವು ನೀರು ಕಾಯ್ಲಿ, ನಾನು ವಾಪಸ್ ಬರ್ತೇನೆ. ಗಾಳೊಂದು ವಿಪರೀತ ಗಾಳಿ ಬೀಸಾಗತೈತಿ.
ಗಾಳಿ ಸೌಂಡ್, ಓಹೋ, ಗಾಳಿ ಸೌಂಡ್ ಕೇಳಿಸಿದ್ರೆ ಕೇಳಿಸ್ಬೋದಿತ್ತು. ನನ್ನ ಟ್ರೈಪಾಡ ನಿಲ್ಲಲ್ತು ನೋಡ್ರಿ. ಯಾಕೋ ಇವತ್ತು ನಂದು ವಿಡಿಯೋನ ಆಗೋಂಗೆ ಕಾಣಿಸಲ್ತು. ಅವನ ವಾಲಿ ಮುರಿಯಾಕೂ ಮನಸ್ಸಿಲ್ಲ, ಮುರಿಲಿಲ್ಲ ಅಂದ್ರೆ ಇಲ್ಲಿ ಗಾಳಿ ಭಾಳ ಜೋರು ಬಿಟ್ಟೈತಲ್ಲ, ಹಂಗಾಗಿ ಹಾರಾಡಕತ್ಬಿಟ್ಟವು. ನಮ್ಮ ಮನೆಯವ್ರು ಬರ್ಗೊಡ್ದ ಆಚೆ ಕಡೆ ಹೊಲಕ್ಕೆ ಹೋಗ್ಯಾರ ಅವ್ರ. ಇಲ್ಲಿ ನೀರು ಕಾದಾವು. ಇವತ್ತು ನನ್ನ ಈ ಕೊಬ್ಬರಿ ಐತೆ ಒಂದಿಟ, ಈ ಕೊಬ್ಬರಿ ಜಜ್ಜಿ ಅದ್ರೊಳಗೆ ಹಾಕಿದ್ರ ಆತಂತೇಳಿ. ಇದೊಂಥರ ಕೊಬ್ಬರಿ ಇಲ್ಲ ಅಂದ್ರೆ ಶೇಂಗಾ ಕಾಳು ಹುರಿದ ಅದನ್ನ ಸ್ವಲ್ಪ ಸರಿ ಸರಿ ಪೌಡರ್ ಮಾಡ್ಕೊಂಡು ಅದನ್ನು ಹಾಕಿದ್ರೆ ಅದು ರುಚಿ ಆಕೈತಿ. ನಾನು ಪ್ರತಿ ಸಲ ಹಂಗೆ ಮಾಡ್ತಿದ್ನಿ, ಈ ಸಲ ಹೆಂಗೆ ಮಾಡ್ತೇನೆ ಅಂತ ಹೇಳಿ ತೋರಿಸ್ತೀನಿ. ಅಯ್ಯೋ, ನನ್ನ ಹಿಟ್ಟು ಹಾರಿ ಹೊಂಟದ ಗಾಳಿ. ಅರ್ಧ ಹಿಟ್ಟ ಖಾಲಿ ಆತ್ ನಂದು. ಹಿಂಗಾಕೈತಿ ನೋಡ್ರಿ ಅವಸರ್ಲೆ ಏನಾದ್ರು ಮಾಡಕ್ ಹೋದ್ರ.
ಈಗ ಇವೇ ಕಡಬ ಕುದಿಸ್ಕೊಳಕ್ ನೀರು ಕುದಿ ಬರ್ಬೇಕಿವ. ಕುದಿ ಬರುವಂಗ ನಾವು ಸಾಕಂತ. ಸೇಮ್ ರೊಟ್ಟಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಹಂಗೆ ನಾದ್ಕೊಳ್ಳೋದು ನೋಡಿ. ಅದ ಅದಕ್ಕೆ ನಾನು ಗಟ್ಟಿ ಆಗಬಾರ್ದ, ಅಳಕನೂ ಆಗಬಾರ್ದು. ಮುಚ್ಚಿಟ್ಟ ಇವನ್ನ ಗೊಂಜಾಳ ದಿಂಡು ತುಂಬ್ಕೊಂಬರ್ತೇನೆ. ಈ ಬುಟ್ಟಿ ಒಳಗೆ ಖಾಲಿ ಆಗ್ಯಾವ. ಹೊಳ್ ಬಂದು ಸಿಗ್ತೇನೆ ರೀ ನಾನು. ಆಹಾಹಾಹಾಹಾಹಾ. ಓ ಬಂದ್ರು ಬಂದ್ರು ಯಜಮಾನ್ರು ಬಂದ್ರು.
ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟಿಗೆ ಊಟ ಇಲ್ಲ,
ಊಟ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ.
ನಮ್ಮ ಜೀವನ ಹಿಂಗ ನಡದೈತಿ.
ಹಿಂಗ ನೋಡ್ರಿ ಮಾಡ್ಕೊಳ್ಳೋದು. ಇವನ ಮುಚ್ಚಿಟ್ಟಿದ್ದೆ. ವಾ, ಕೈಗೆ ಬಿಸಿ ಬಿಸಿ ಹೊಡೆದು. ಒಂಚೂರು ಇದ್ರೊಳಗೆ ಎಣ್ಣೆ ಹಾಕ್ಬೇಕಂದ್ರೆ ಹತ್ಕೋಬಾರ್ದು ಅನ್ನೋ ರೀಸನ್ನಿಂದಾಗಿ ಹತ್ಕೊಳಂಗಿಲ್ಲ. ಬಟ್ ಹಿಟ್ಟು ಮಿದು ಆದ್ರೆ ಹೊಡಿತಾವ ಇವು, ನಾವು ಕುದಿಸ್ಬೇಕಲ್ಲ ಇವನ್ನ. ವೆಂಕಟೇಶ, ಈ ನಮ್ಮನೆ ಗಾಳಿಗೆ ಬಿಟ್ಟೈತೆ ಮರೇ ಇವತ್ತು. ಏನೈತೆ ಏನಿಲ್ಲ ಐತಿ ಮಿತಿ ಇದಕ್ಕೆ ಗಾಳಿಗೆ. ನಾನು ನೋಡೇ ನೋಡಾಕತ್ತೀನಿ. ವಾ, ಕೈ ರೇ ಸುಡ್ತು, ಅನಾವತ್ತು ಸುಡ್ತು ವೆಂಕಟೇಶ ಕೈ. ಸುಡ್ಲಾಳ್ ನಿನ್ ಕೈ, ಸುಡ್ಲಾಳ್ ನಿಂದ, ನಿನ್ ಸುಡ್ಬೇಕಾಳ ಕೈ ಅಂತಾರ ಅವ್ರು ನಮ್ಮ ಮನೆಯವ್ರು. ಗಾಳಿಗೆ ನೋಡ್ರಮ್ಮ. ಒಂಚೂರ ಇವನ್ ಹಿಂಗೆ ಗಟ್ಟಿ ಮಾಡ್ಬೇಕು ಒಂಚೂರ.
ಕೋಳಿ ಮರಿಗಳು ಕೆಲಸ ಮಾಡಿ.
ನೀನು ಇಟ್ಟು ಬಿಡ್ಲೆ, ಏನ ಕೆತ್ತಕ್ಕೈತೆ ಅವನವನು. ನೋಡಿದು ಬೋಗಾನಿಗೆ ಉರಿ ಹತ್ತಂಗಿಲ್ಲಪ್ಪ. ಇಲ್ಲಿ ಕಡ್ಯಾಕ ಸುಡಾಕತ್ತಾವ. ಇಲ್ಲಿ ಸುಟ್ರೆ ಏನು ಪ್ರಯೋಜನ ಇವು? ಇಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಉಳ್ಳಾಗಡ್ಡಿ, ಟೊಮೆಟೊ ಇಷ್ಟನ್ನು ಕಟ್ ಮಾಡ್ತೀನಿ. ಇದನ್ನ ಆಮ್ಯಾಗ ತೊಳ್ಕೊತೀನಿ. ಇಟ್ಟು ನಾನು ಇದು ಮಾಡಿದ್ದು ಮೊದಲು ಇದು ಕಡಬಾದ್ರೆ ಸಾಕಾಗೈತೆ ನನಗೆ. ಇಲ್ಲ ಇವ್ನ ಕುದಿಸ್ಕೊಂಡ ಒಳಗೆ ಹೋಗಿನ ಮಾಡ್ತೀನಿ. ನೋಡ್ರಿ, ನಮ್ಮ ಮನೆ ಬಿಸಾಗದೈತಿ, ಏನು ಮಾಡ್ಬೇಕ್ರಿ ನೋಡ್ರಿ. ಇದು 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 ನಮ್ಮ ಯಜಮಾನ್ರು ಬಂದರು. ಈಗಿವ ಕುದ್ದಾವ ನೋಡ್ರಿ, ಮಸ್ತ್ ಕುದ್ದಾವ. ಇವನ್ನ ಬಸದು ಇಟ್ಕೋತೀನಿ. ಬಸದೊಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡ ಹೊಳ್ಳಿ ಇದ್ರೊಳಗೆ ಒಗ್ಗರಣೆ ಕೊಟ್ಬಿಡ್ತೇನೆ. ಹಾಂ, ಇವನಿಲ್ಲೇ ಬಸದು ಇಟ್ಕೊಂಡೀನಿ ನೋಡ್ರಿ. ಇಲ್ಲಿ ಬೋಗಾನಿ ಇಟ್ಟೇನಿ ಒಗ್ಗರಣೆ ಹಾಕೊಳಕ. ಅದ ಬೋಗಾನಿ ತೊಗೊಂಡೇನಿ. ಒಗ್ಗರಣೆಗೆ ಎಷ್ಟು ಬೇಕಷ್ಟ ಎಣ್ಣೆ ಹಾಕೋದು. ಜೀರಿಗೆ ಮತ್ತು ಸಾಸ್ವೆ ಹಾಕೋಬೇಕಾ. ಸದ್ಯಕ್ಕೆ ಸಾಸ್ವೆ ಎಷ್ಟದ, ಜೀರಿಗೆ ಒಳಗದ ನೋಡಿ, ಹಾಕಿಟ್ಕೊಂಡಿಲ್ಲ. ಅದನ್ನ ಹೋಗಿ ತರಬೇಕಾದ್ರೆ ಮತ್ತೆ ಟೈಮ್ ಆಗ್ಬಿಡ್ತೈತಿ. ಇಷ್ಟ ಮಾಡ್ಕೊಂಡ್ಬಿಡ್ತೇನೆ. ಯಾಕಾರ ಹೊರಗೆ ಒಲಿ ಹೊತ್ತಿಲ್ಲ ಅಂತ ಅನ್ಸಾಕತ್ಬಿಟ್ಟೈತಿ. ಬರೋಬ್ಬರಿ 1.5 ತಾಸು ಆತು ನೋಡ್ರಿ ನಾಷ್ಟ ಮಾಡ್ಕೊಳಕತ್ತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಅವಕ್ಕೂ ಉಪ್ಪು ಹಾಕಿರ್ತೇವೆ, ಉಪ್ಪು ನೋಡ್ಕೊಂಡು ಹಾಕೋಬೇಕಾಕೈತಿ. ನಮ್ಮ ಮನೆಯವರು ಸ್ವಲ್ಪ ಸ್ವೀಟ್ ಬೇಕು, ಹಂಗಾಗಿ ಒಂದಿಟ ಸಕ್ಕರೆ ಹಾಕಿನಿ. ಈಗ ಖಾರ ಗಾಳೊಂದೈತಿ.
ಮತ್ತು ಅರ್ಶಿನ ಪುಡಿ ಒಳಗೆ ಹೋಗ್ಲೇಬೇಕಾದ್ ನೋಡ್ರಿ. ಮಸಾಲೆ ಐತಿ ಸ್ವಲ್ಪ ಮಸಾಲ, ಗರಂ ಮಸಾಲ, ಗರಂ ಮಸಾಲ ಅಲ್ಲ, ಸಾಂಬಾರ್ ಪೌಡರ್. ಇಲ್ಲೇ ಕೊಬ್ಬರಿನ ಅವಳು ಚೋಳ್ ಜಜ್ಜಿಟ್ಕೊಂಡೀನಿ, ಇದನ್ನ ಕೊಬ್ಬರಿ ಹಾಕೋದು ನೋಡಿ. ಇನ್ನು ನಾನು ಟೊಮೆಟೊ ಹಣ್ಣು ಹಾಕಿಲ್ಲ. ಟೊಮೆಟೊ ಯಾಕಂದ್ರೆ ಇವು ಬೇಬಿ ಟೊಮೆಟೊ ಅದಾವಲ್ಲ, ಅವ್ನು ಏನು ಮಾಡ್ತೇನಂದ್ರೆ ಹಂಗಾಗಿ ಹಿಚ್ಚಿಕ್ ಹಾಕ್ತೇನೆ ರಸ ಅಷ್ಟ. ನಾನು ಏನು ಇಲ್ದಕ್ಕೆ ಇದೇ ಚಿರಿಗೆ ಒಳಗೆ ಟೊಮೆಟೊ ಹಣ್ಣಿನ ರಸ ತಗೊಳಕತ್ತೇನೆ ನೋಡ್ರಿ. ಇವು ಬೀಜ ಭಾಳ ಇರ್ತಾವಲ್ಲ, ಹಂಗಾಗಿ ಈಗ ಎಣ್ಣೆ ಎಷ್ಟು ಮಸ್ತ್ ಎಣ್ಣೆ ಬಿಟ್ಟೈತಿ ನೋಡ್ರಿ. ಇದು ಎಳಿ ಕೊಬ್ಬರಿ ಐತಿ. ಪ್ರತಿ ಸಲದಕ್ಕಿಂತ ಈ ಸಲ ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ ಅಂತ ಅನ್ಕೊಂಡೆ ನಾನು, ಯಾಕಂದ್ರೆ ಕೊಬ್ಬರಿ ಹಾಕೇನಿಲ್ಲ. ನಮ್ಗಿದ್ರೊಳಗೆ ಸ್ವಲ್ಪ ಗ್ರೇವಿ ಥರ ಬೇಕಂತಂದ್ರ ನೀರ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗ್ತೈತಿ. ಎಷ್ಟೊತ್ತಿಗೆ ಬರ್ತೇನೆ ನಾನು? ನಾನು ಬರ್ಬೇಕನ?
ಹೊಲ ಹೊಲ ಪಾರ್ಲರ್ ಅದಾವಲ್ಲ, ಲೈಫ್ ಪಾರ್ಲರ್.
ಅವು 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 ಭಾಳ ನೋಡ ಯಪ್ಪ ಇದನ್ನ. ಇನ್ನೊಂಚೂರು ಹಾಕೋತೀನಿ ರೀ. ಹಾಕೊಂಡ ಇದು ಖಾರೋಪ ನೋಡ್ಕೋಬೇಕ. ಇದೇನು ಸಾರದಂಗ ಆಗೈತೆ ಅಂತ ಅನ್ನಕ್ ಹೋಗ್ಬೇಡ್ರಿ, ಕುದಿಸ್ಕೋತೀನಿ ಇದನ್ನ. ವಾವ್, ಮಸ್ತ್ ರುಚಿ ಬಂದೈತಿ. ಇದು ಸಾಂಬಾರ್ ಪೌಡರ್ ನೋಡ್ರಿ. ಬಿಸಿಲಿಗೆ ವಿಡಿಯೋ ಚಾಲು ಐತೇನಿಲ್ಲ ಕಾಣಿಸುವಲ್ತ.
ನೋಡ್ರಿ ಮಸಾಲೆ ಡಬ್ಬಿ ಪುಡಿ. ಈ ನಮ್ಮನೆ ಡಸ್ಟ್ ಹೊಡಿತಾ ದಿನ ವರಿಷ್ ವರಿಷ್ ಇಟ್ರು ಮತ್ತು ತಿಂಗಳಾಗೈತೆ, 2 ತಿಂಗಳಾಗೈತೆ ಸ್ವಚ್ಛ ಮಾಡ್ಲಾರ್ದ ಅಂತ ಅನಿಸ್ತದೆ. ಹೆಣ್ಮಗಳಾರ ಹೌದ ಏನೆಲ್ಲ ಈಕೆ ಅಂತೇಳಿ. ನನ್ನ ಧ್ವನಿ ಕೇಳ್ಸಾಕತ್ತಿಲ್ಲ ಗೊತ್ತಿಲ್ಲ ರೀ ಗಾಳಿ ಸೌಂಡಿಗೆ. ಎಡಿಟ್ ಮಾಡೋ ಮುಂದೆ ನೋಡ್ಬೇಕು. ಗಾಳಿಗೆ ಏನು ನಿಂದ್ರನವಲ್ಲಪ್ಪ, ಎಲ್ಲ ಹಾರ್ಯಾರ ಹೋಗ್ತಾವ. ಈಗ ಇವು ಅದಾವಲ್ಲ, ಇವಿಷ್ಟನ್ನು ಹಾಕೋದು. ನೀವು ಗಾಳಿಗೆ ಹೆಂಗೆ ಹಾರಿದು ನೋಡ್ರಿ. ಇನ್ನು ಜಾಸ್ತಿ ಹೊತ್ತೇನು ಕುದಿಸ್ಕೋಬೇಕಾಗಿಲ್ಲ, ಬೇಯಿಸ್ಬೇಕಾಗಿಲ್ಲ. ಒಂದು 2 ನಿಮಿಷ ಇವು ಒಂದಿಟ ಖಾರ ಮಸಾಲೆ ಎಲ್ಲ ಹೀರ್ಕೋಬೇಕಲ್ಲ, ಉಪ್ಪು ಹುಳಿ ಖಾರ ಅಷ್ಟೇ ನೋಡ್ರಿ. ಅದರಿಂದ ಗ್ರೇವಿನೂ ಬಂದಿಲ್ಲ, ಏನೂ ಬಂದಿಲ್ಲ. ಎಷ್ಟು ಕಮ್ಮನ್ ಅಡುಗೆ, ಆರೋಗ್ಯಕರ ಅಡುಗೆ ಮಾಡ್ಕೊಂಡು ತಿನ್ರಿ ನೀವು. ನಾವು ಇವನ್ನ ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕೂ ಸಹಿತ ಮಾಡಿ ಕಟ್ಬೋದು ನೋಡ್ರಿ. ಭಾಳ ಇಷ್ಟಪಟ್ಟು ತಿಂತಾರೆ ಅವ್ರು. ಉಪ್ಪು ಹುಳಿ ಸ್ವೀಟು ಖಾರ ಎಲ್ಲ ಇರ್ತೈತಿ. ಸ್ವೀಟ್ ಇಷ್ಟಪಡೋರು ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇಲ್ಲೇನು ಟೊಮೆಟೊ ರಸ ಹುಳಿ. ಮೊದಲು ಏನು ಮಾಡ್ಬೇಕಂದ್ರೆ ಇದೊಂದು ಸರ್ಕಸ್ ಇರೋದ. ಒಂದ ಬೆಂಕಿ ಕೆಂಡ ಹಾರಿ ಹೋತಂದ್ರ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಕೈತಿ. ವಾವ್, ಏನು ಮಸ್ತ್ ಆಗ್ಯಾವ. ಅಯ್ಯೋ, ನನ್ನ ಬುಟ್ಟಿ ಹೆಚ್ಚು ಕಡೆ ಬಿತ್ತು. ಹೋಗಿ ಕಲ್ಲೋಲ ಕಲ್ಲೋಲ ನೋಡ್ರಿ ಎಲ್ಲಿ ಬಿತ್ತು. ಬರ್ರಿ ತಿನ್ನೋಣಂತ. ನಾನೀಗ ತೋರ್ಸಾಗದೆ ನೋಡ್ರಿ. ವಾವ್, ನೋಡಿದ್ರನ ತಿನ್ಬೇಕಂತ ಅನ್ಸಾಗತೈತಿ. ಬಾಯಾಗ ಜೋಳು ಜೋಳು ನೀರು ಬರಾಕತ್ತಾವ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಕ್ಕೈತಿ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ನಾವು ಈ ಕಬ್ಬಿನೊಳಗೆ ಅಡ್ಡಾಡ್ತೀವಲ್ಲ, ಕಬ್ಬಿನೊಳಗೆ ಅಡ್ಡಾಡ್ತೀನಿ ಹೀಗೆಲ್ಲ ಆಗಿಬಿಡಾಕತ್ತಾವ ಬೆರಳು, ಯಾಕಂತ ಗೊತ್ತಿಲ್ಲ. ಹಂಗಾಗಿ ನಾನು ತಿಕ್ಕೊಂಡೇನೂ ಇಲ್ಲ. ಅವು ಫುಲ್ ಒಡೆದು ಬಿಟ್ಟಾವು, ರಕ್ತ ಬರ್ತಾವೆ. ಈಗಾಗಲೇ ನೋಡಿರಿ ಎಡವಿದೆ ನಾನು, ಎಡವಾನಂತ್ಲೇನ ರಕ್ತ ನೋಡಿರಿ ಹೆಂಗೆ ಬಂತು.
ಏನೂ ಹಚ್ಕೊಲಿಲ್ಲ, ಗಾಳಿಗೆ ತಾನೇ ಹೋಗ್ತೈತಲ್ಲ, ಹಾಗೆ ಸುಮ್ಮನಾದೆ. ಒಗ್ಯಾನ ಒಗ್ಯಾಕತ್ತಿದ್ದೆ, ಹಂಗೆ ಕಾಲು ಸ್ವಚ್ಛಂಗೆ ತಿಕ್ಕೊಂಡ್ರಾತು. ಅದು ಮಾಯಿಶ್ಚರೈಸರ್ ವ್ಯಾಸ್ಲೈನ ಏನು ಹಚ್ಕೊಂಡ್ರು ಪುರೋಟನ ಆಗಂಗಿಲ್ಲ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿರ್ತೈತಿ. ಈ ಬಹುಶಃ ಕಬ್ಬಿನೊಳಗೆ ಅಡ್ಡಾಡೋದಕ್ಕನ್ನ ಹಿಂಗೆ ಆಕತ್ತವ ಅಥವಾ ಹೀಟ್ ಜಾಸ್ತಿ ಆಗಿ ಆಗತ್ತವ ಗೊತ್ತಿಲ್ಲ. ಕಾಲೆಲ್ಲ ಹೆಂಗೆ ಆಗ್ಬಿಟ್ಟಾವ.